ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಸೊ ಒಂದು ಜಾತಕ ವ್ಯಕ್ತಿಯ ಜಾತಕ horoscope ಪ್ರೆಡಿಕ್ಷನ್ಗೆ ಕಂಪ್ಲೀಟ್ ಜಾತಕ ವಿಮರ್ಶೆಗೆ ಹತ್ರ ಬಂದಿದೆ. ಸೊ ಅದರಲ್ಲಿ ಯಾವ ರೀತಿ ಒಂದು ಉತ್ತಮವಾದಂಥ ಯೋಗಗಳು ಅಥವಾ ಒಂದಷ್ಟು ಲೋಪದೋಷಗಳ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ನವಾಂಶ ಮತ್ತು ಭಾವಕುಂಡಲಿ ಎರಡು ತೊಗೊಂಡಿದ್ದೀನಿ, ಮತ್ತು ದಶಾಭುಕ್ತಿಗಳು ಸಹ ತೊಗೊಂಡಿದ್ದೀನಿ ನಾನಿಲ್ಲಿ. ನೋಡಿ, ಇಲ್ಲಿ ಇವ್ರದ್ದು ಈ ವ್ಯಕ್ತಿ ಹುಟ್ಟಿರ್ತಕ್ಕಂಥದ್ದು ಅನುರಾಧ ನಕ್ಷತ್ರ ನಾಲ್ಕನೇ ಪಾದ ವೃಶ್ಚಿಕ ರಾಶಿಯಲ್ಲಿ. ಅನುರಾಧ ನಕ್ಷತ್ರ ನಾಲ್ಕನೇ ಪಾದ ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥದ್ದು. ಭಾವಕುಂಡಲಿಯಲ್ಲಿ ಲಗ್ನ ಬಂದು ಕನ್ಯಾ ಲಗ್ನ ಆಗ್ತದೆ. ಕನ್ಯಾ ಲಗ್ನ ನೋಡಿ ಎರಡು ಎರಡು ಡಿಗ್ರಿಯಲ್ಲಿ ಮಾತ್ರ ಆಗಿರ್ತಕ್ಕಂಥದ್ದು. ಇವ್ರು ಹುಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಕನ್ಯಾ ಲಗ್ನದಲ್ಲಿ ಎರಡನೇ ಡಿಗ್ರಿಯಲ್ಲಿ ಹುಟ್ಟಿರ್ತಕ್ಕಂಥದ್ದು. ಸೊ ಎರಡನೇ ಡಿಗ್ರಿ ಆದ ಲಗ್ನ ಅಂದರೆ ಸೆಂಟರ್ ಪಾಯಿಂಟ್, ಮಧ್ಯ ಬಿಂದು. ಸೊ ನಮಗೆ ಸ್ಟಾರ್ಟಿಂಗ್ ಪಾಯಿಂಟ್ ಬಂದು ಲಗ್ನದ ಎರಡು ಡಿಗ್ರಿಯಿಂದ ಹದಿನೈದು ಡಿಗ್ರಿ ಹಿಂದಕ್ಕೆ ಮತ್ತು ಹದಿನೈದು ಡಿಗ್ರಿ ಮುಂದಕ್ಕೆ ಎಂಡಿಂಗ್ ಪಾಯಿಂಟ್ ಆಗ್ತದೆ. ಈ ಸ್ಟಾರ್ಟಿಂಗ್ ಪಾಯಿಂಟ್ ಬಂದು ಎರಡು ಡಿಗ್ರಿ ಲಗ್ನದಿಂದ ಎರಡು ಡಿಗ್ರಿಯಿಂದ ಹದಿನೈದು ಡಿಗ್ರಿ ಹಿಂದ್ಗಡೆ ಅಂದರೆ ಸಿಂಹರಾಶಿಯಲ್ಲಿ ಹದಿಮೂರು ಡಿಗ್ರಿ ಲಗ್ನಕ್ಕೆ ಬರುತ್ತೆ, ಒಂದನೇ ಮನೆಗೆ ಬರುತ್ತೆ. ಇನ್ನು ಮಿಕ್ಕಿ ತರತಕ್ಕಂಥ ಹದಿನೇಳು ಡಿಗ್ರಿ ಇಲ್ಲಿ ಕನ್ಯಾ ರಾಶಿ ಲಗ್ನ ಬರುತ್ತೆ. ಸೊ ಒಂದನೇ ಮನೆ ಬಂದು ಸಿಂಹರಾಶಿಯಲ್ಲಿ ಹದಿಮೂರು ಡಿಗ್ರಿ, ಕನ್ಯಾ ರಾಶಿಯಲ್ಲಿ ಹದಿನೇಳು ಡಿಗ್ರಿ ಒಂದನೇ ಭಾವಕ್ಕೆ ಬರತಕ್ಕಂಥದ್ದು. ನಂತರ ಉಳಿದಿರತಕ್ಕಂಥ ಹದಿಮೂರು ಡಿಗ್ರಿ ಕನ್ಯಾ ರಾಶಿಯಲ್ಲಿ, ಮಿಕ್ಕಿದಿರ್ತಕ್ಕಂಥ ಹದಿನೇಳು ಡಿಗ್ರಿ ತುಲಾ ರಾಶಿಯಲ್ಲಿ ಸೇರಿ ಎರಡನೇ ಮನೆ ಆಗ್ತದೆ, ಎರಡನೇ ಭಾವ ಆಗ್ತದೆ. ಸೊ ಇದೇ ರೀತಿಯಾಗಿ ಎಲ್ಲ ಮನೆಗಳಲ್ಲೂ ಸಹ ಆ ಒಂದು ಡಿಗ್ರಿ ವೈಸು ಮನೆಗಳು ಚೇಂಜ್ ಆಗ್ತಕ್ಕಂಥದ್ದು. ಲಗ್ನದಲ್ಲೇ ಮಾಂದಿ ಇರ್ತಕ್ಕಂಥದ್ದು ದೋಷಕಾರಿ ಆಗ್ತದೆ. ಯಾರದೇ ಜಾತಕದಲ್ಲಾಗಲಿ ಲಗ್ನದಲ್ಲೇ ಮಾಂದಿ ಇದ್ರೆ ಅದು ಸಾಮಾನ್ಯವಾಗಿ ಸ್ವಲ್ಪ ಅವರಿಗೆ ಶಾರ್ಟ್ ಟೆಂಪರ್, ವಿಪರೀತವಾದ ಆತುರತೆ, ಆತುರದಿಂದ ನಿರ್ಧಾರ ತಗೊಳ್ತಕ್ಕಂಥದ್ದು, ವಿಪರೀತವಾದ ಕೋಪ, ಶಾರ್ಟ್ ಟೆಂಪರ್, ಮೊಂಡುತನ, ಹಠ ಮಾಡ್ತಕ್ಕಂಥದ್ದು, ಒಂದಷ್ಟು ಕೆಟ್ಟ ಕೋಪದಿಂದ ಜಗಳ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ಉಂಟಾಗ್ತಕ್ಕಂಥದ್ದು ಆಗ್ತದೆ. ಸೊ ಲಗ್ನದಲ್ಲಿ ಮಾಂದ್ರೆ ಅದೊಂದು ದೋಷಕಾರಿ ಆಗ್ತದೆ. ಆದರೆ ಇಲ್ಲಿರ್ತಕ್ಕಂಥ ಅದೃಷ್ಟ ಫಲ ಯಾವ ರೀತಿ ಇದೆ ಅಂದ್ರೆ, ಲಗ್ನಾಧಿಪತಿ ಆಗಿರ್ತಕ್ಕಂಥ ಬುಧ ಗ್ರಹ ಜಾತಕದಲ್ಲಿ ಒಂಬತ್ತನೇ ಮನೆಯಲ್ಲಿ ಇರ್ತಕ್ಕಂಥದ್ದು. ನೋಡಿ, ಬುಧ ವೃಷಭ ರಾಶಿಯಲ್ಲಿ ಮೃಗಶಿರ ನಕ್ಷತ್ರದ ಇರ್ತಕ್ಕಂಥದ್ದು ನಾಲ್ಕು ಡಿಗ್ರಿಯಲ್ಲಿ, ವೃಷಭ ರಾಶಿಯಲ್ಲಿ ನಾಲ್ಕು ಡಿಗ್ರಿಯಲ್ಲಿ ಇರ್ತಕ್ಕಂಥದ್ದು ಮೃಗಶಿರ ನಕ್ಷತ್ರದಲ್ಲಿ. ಒಂಬತ್ತನೇ ಮನೆ ಭಾಗ್ಯಸ್ಥಾನ, ಪಿತೃಸ್ಥಾನ, ದೈವಸ್ಥಾನ, ಅದೃಷ್ಟ ಕೊಡ್ತಕ್ಕಂಥ ಮನೆ, ಹೈಯರ್ ಎಜುಕೇಶನ್ ಕೊಡ್ತಕ್ಕಂಥ ಮನೆಯಲ್ಲಿರ್ತಕ್ಕಂಥ ಬುಧ ಒಂಬತ್ತರವಾಗಿರೋದ್ರಿಂದ ಖಂಡಿತವಾಗ್ಲೂ ಬುಧನಿಗೆ ಇಲ್ಲಿ ಬಲ ಬರುತ್ತೆ, ಅವರಿಗೆ ಆಯುಷ್ಯ ಆರೋಗ್ಯ ವೃದ್ಧಿ ಆಗ್ತದೆ. ಸ್ವಲ್ಪ ಭಗವಂತ ಇಲ್ಲಿ ಕಾಪಾಡ್ತಾನೆ. ಯಾಕಂದ್ರೆ ಒಂಬತ್ತನೇ ಮನೆ ಅಧಿಪತಿ ಶುಕ್ರ ಧನಸ್ಥಾನಕ್ಕೂ ಅಧಿಪತಿಯಾಗಿ ಎರಡನೇ ಮನೆಗೂ ಅಧಿಪತಿಯಾಗಿ ಶುಕ್ರ ಸ್ವಂತ ಸ್ವಂತ ಮನೆಯಲ್ಲಿ ಒಂಬತ್ತನೇ ಮನೆಯಲ್ಲಿ ಇರ್ತಕ್ಕಂಥದ್ದು ತುಂಬಾ ಅದೃಷ್ಟ ಕೊಡುತ್ತೆ, ರಾಜಯೋಗ ಕೊಡುತ್ತೆ. ಪಿತ್ರಾರ್ಜಿತ ಆಸ್ತಿ ಇರ್ಬೋದು, ಹೈಯರ್ ಎಜುಕೇಶನ್ ಇರ್ಬೋದು, ಉತ್ತಮವಾದಂಥ ದೈಹಿಕ ಸೌಂದರ್ಯ, ದೈಹಿಕ ಶಕ್ತಿ, ವಿದ್ಯಾ, ಬುದ್ಧಿ, ಜ್ಞಾನ, ಎಜುಕೇಶನ್ನು ಎಲ್ಲರೂ ಸಹ ಈ ಒಂಬತ್ತನೇ ಮನೆ ಅದೃಷ್ಟ ಕೊಡ್ತಕ್ಕಂಥ ಮನೆ ಪಿತೃಸ್ಥಾನ, ದೈವಸ್ಥಾನದಿಂದ ಬರ್ತಕ್ಕಂಥದ್ದು. ಹಾಗಾಗಿ ಲಗ್ನಾಧಿಪತಿ ತುಂಬ ಸೇಫ್ ಆಗಿ ಒಂಬತ್ತನೇ ಮನೆಯಲ್ಲಿ ಒಂಬತ್ತನೇ ಮನೆಯ ಅಧಿಪತಿ ಜೊತೆನೇ ಇರ್ತಕ್ಕಂಥದ್ದು. ಮತ್ತೆ ಶುಕ್ರ ಮತ್ತೆ ಬುಧ ಒಂದನೇ ಮನೆಯಲ್ಲಿ ಒಂದೇ ಮನೆಯಲ್ಲಿ ಇದ್ರೆ ಅದಕ್ಕೆ ಲಕ್ಷ್ಮೀನಾರಾಯಣ ಯೋಗ ಅಂತ ಕರಿತೀವಿ.
ಸೊ ಹಾಗಾಗಿ ಆ ಯೋಗದಲ್ಲಿರೋದ್ರಿಂದ ಒಂದಷ್ಟು ಸುಖ ಜೀವನ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಇನ್ನು ನೋಡಿ, ನವಾಂಶದಲ್ಲಿ ಬಂದು ಇವ್ರದ್ದು ಮಕರ ಲಗ್ನ ಬರ್ತದೆ. ಮಕರ ಲಗ್ನಾಧಿಪತಿಯಾಗಿರ್ತಕ್ಕಂಥ ಶನಿ ಜಾತಕದಲ್ಲಿ ಆರನೇ ಮನೆಯಲ್ಲಿ ಶತ್ರುಗ್ರಹ ಕುಜನ ಜೊತೆ ಇರ್ತಕ್ಕಂಥದ್ದು. ಸೊ ಇಲ್ಲಿ ಲಗ್ನದಲ್ಲೇ ಮಾಂದಿ ಇರ್ತಕ್ಕಂಥದ್ದು, ಇಲ್ಲಿ ಲಗ್ನದಲ್ಲಿ ಯಾವುದೂ ಇಲ್ಲ. ಆದ್ರೆ ಲಗ್ನಾಧಿಪತಿ ಶನಿ ಕುಜನ ಜೊತೆ ಇರ್ತಕ್ಕಂಥದ್ದು ಸ್ವಲ್ಪ ಇವರು ಕೋಪದ ವಿಚಾರದಲ್ಲಿ, ಜಗಳಗಳು ಮಾಡ್ಕೊಳ್ತಕ್ಕಂಥ ವಿಚಾರದಲ್ಲಿ ಬಹಳ ಎಚ್ಚರಿಕೆಯಿಂದ ಸಮಾಧಾನ ಚಿತ್ತದಿಂದ ನಿರ್ಧಾರಗಳು ತಗೊಳ್ಬೇಕಾಗ್ತದೆ. ಅದೊಂದು ಸ್ವಲ್ಪ ಇಲ್ಲಿ ಲಗ್ನ ಭಾವಕುಂಡಲಿಯಲ್ಲೂ ಸಹ ನವಾಂಶದಲ್ಲೂ ಸಹ ಸ್ವಲ್ಪ ದೋಷಕಾರಿಯಾಗಿ ಕಾಡ್ತಾ ಇದೆ. ಇನ್ನು ಅಷ್ಟಮದಲ್ಲಿ ರವಿ ಮತ್ತು ರಾಹು ಇರ್ತಕ್ಕಂಥದ್ದು, ಅಷ್ಟಮಾಧಿಪತಿ ಅಷ್ಟಮದಲ್ಲಿ ಇದ್ದಾನೆ ನವಾಂಶದಲ್ಲಿ, ಅದು ಉತ್ತಮನೇ. ಆದರೆ ರಾಹು ಇರತಕ್ಕಂಥದ್ದು ಸ್ವಲ್ಪ ದೋಷಕಾರಿಯಾಗ್ತದೆ. ನಂತರ ಇನ್ನು ನೋಡಿ, ಜಾತಕದ ವ್ಯಕ್ತಿಗೆ ಇಲ್ಲಿ ಧನಸ್ಥಾನಾಧಿಪತಿ ಶುಕ್ರ, ಎರಡನೇ ಮನೆ ಅಧಿಪತಿ ಶುಕ್ರ ಒಂಬತ್ತನೇ ಮನೆಯಲ್ಲಿ ತನ್ನ ಸ್ವಂತ ಮನೆಯಲ್ಲಿ ಇರ್ತಕ್ಕಂಥದ್ದು ರೋಹಿಣಿ ನಕ್ಷತ್ರ, ಒಂಬತ್ತನೇ ಭಾವದಲ್ಲಿ ಇರತಕ್ಕಂಥದ್ದು ಒಂದಷ್ಟು ಅದೃಷ್ಟಕ್ಕೆ ಪಿತೃಗಳ ಆಶೀರ್ವಾದ, ಪಿತ್ರಾರ್ಜಿತ ಆಸ್ತಿ, ವಿದ್ಯಾಭ್ಯಾಸ, ಹೈಯರ್ ಎಜುಕೇಶನ್ ಎಲ್ಲನೂ ಕೊಡ್ತಕ್ಕಂಥ ಒಂದು ಯೋಗ ಉಂಟಾಗ್ತದೆ. ನಂತರ ಇನ್ನು ಜಾತಕದಲ್ಲಿ ನೋಡಿ, ಇವರಿಗೆ ಆ ಮೂರನೇ ಮನೆಯಲ್ಲಿ ಚಂದ್ರ ಇರತಕ್ಕಂಥದ್ದು. ಚಂದ್ರ ಇಲ್ಲಿ ಮೂರನೇ ಮನೆಯಲ್ಲಿ ನೀಚ ಆಗಿದ್ದಾನೆ. ಚಂದ್ರ ಅನುರಾಧ ನಕ್ಷತ್ರ ನಾಲ್ಕನೇ ಪಾದದಲ್ಲಿ ಇರತಕ್ಕಂಥದ್ದು. ಅನುರಾಧ ನಕ್ಷತ್ರಕ್ಕೆ ಅಧಿಪತಿ ಶನಿಗ್ರಹ. ಆ ನಕ್ಷತ್ರಾಧಿಪತಿ ಶನಿ ಜಾತಕದಲ್ಲಿ ವೃಷಭ ರಾಶಿಯಲ್ಲಿ ಇರ್ತಕ್ಕಂಥದ್ದು. ಡಿಗ್ರಿ ವೈಸು ಹತ್ತನೇ ಮನೆಗೆ ಬರ್ತಾನೆ. ಯಾಕೆಂದ್ರೆ ಇಲ್ಲಿ ನೋಡಿ, ಶನಿ ಹತ್ತೊಂಬತ್ತು ಡಿಗ್ರಿಯಲ್ಲಿ ಇರ್ತಕ್ಕಂಥದ್ದು, ಅದು ಬಹಳ ವಿಶೇಷವಾಗಿ ಹತ್ತನೇ ಮನೆಗೆ ಹೋಗುತ್ತೆ. ಸೊ ಭಾವದ ವಿಚಾರದಲ್ಲಿ ಹತ್ತನೇ ಭಾವಕ್ಕೆ ಬರ್ತಕ್ಕಂಥದ್ದು, ಹತ್ತನೇ ಭಾವ ಶನಿ ಗ್ರಹಕ್ಕೆ ಅತ್ಯಂತ ಹೆಚ್ಚು ರಾಜಯೋಗನ ಉಂಟು ಮಾಡುತ್ತೆ. ಜೊತೆಗೆ ರಾಹು ಹತ್ತನೇ ಮನೆಯಲ್ಲಿ ಇರ್ತಕ್ಕಂಥದ್ದು, ಗುರು ಸಹ ಹತ್ತನೇ ಮನೆಯಲ್ಲಿ ಇರ್ತಕ್ಕಂಥದ್ದು. ನೋಡಿ, ಇಲ್ಲಿ ಶನಿ ಪಂಚಮಕ್ಕೆ ಮತ್ತೆ ಆರನೇ ಮನೆಗೆ, ಐದಕ್ಕೆ ಮತ್ತೆ ಆರನೇ ಮನೆಗೆ ಅಧಿಪತಿಯಾಗಿ ಎಲ್ಲಿದ್ದಾನೆ? ಆ ಹತ್ತನೇ ಭಾವದಲ್ಲಿ ಇರ್ತಕ್ಕಂಥದ್ದು ಒಂದಷ್ಟು ರೀತಿಯ ಉತ್ತಮವಾದಂಥ ಉದ್ಯೋಗಕ್ಕೆ ಅನುಕೂಲಕಾರಿ ಆಗ್ತದೆ. ನಂತರ ಚಂದ್ರ ಇಲ್ಲಿ ಹನ್ನೊಂದನೇ ಮನೆ ಲಾಭಸ್ಥಾನಾಧಿಪತಿಯಾಗಿ ಮೂರನೇ ಮನೆಯಲ್ಲಿ ನೀಚ ಆಗಿರ್ತಕ್ಕಂಥದ್ದು, ಅನುರಾಧ ನಕ್ಷತ್ರದಲ್ಲಿ ನೀಚ ಆಗಿರ್ತಕ್ಕಂಥದ್ದು. ಒಂದಷ್ಟು ಇವರ ಸಹೋದರ, ತಂಗಿ ಅಥವಾ ಚಿಕ್ಕ ತಮ್ಮ, ಚಿಕ್ಕ ತಂಗಿ, ಒಂದಷ್ಟು ಆ ದೈಹಿಕ ಶಕ್ತಿ ಈ ಎಲ್ಲ ವಿಚಾರದಲ್ಲೂ ಒಂದು ಸ್ವಲ್ಪ ಸಣ್ಣ ಪುಟ್ಟ ಲೋಪದೋಷಗಳು ಉಂಟಾಗ್ತದೆ. ಅದು ಬಿಟ್ಟರೆ ಮತ್ತು ತಾಯಿ ಒಂದು ಆರೋಗ್ಯದಲ್ಲಿ ಆಗಾಗ ಸಣ್ಣ ಪುಟ್ಟ ಭಯ, ಆತಂಕ ಉಂಟಾಗ್ತದೆ ಆಗ್ತದೆ. ಆದರೆ ತುಂಬ ಕೆಳಮಟ್ಟದ ಕೆಟ್ಟ ಮಟ್ಟದ ಏನೋ ದೋಷಕಾರಿ ಇಲ್ಲಿ ಕಾಣಿಸ್ತಾ ಇಲ್ಲ. ಯಾಕೆಂದರೆ ಚಂದ್ರ ಇರತಕ್ಕಂಥ ನಕ್ಷತ್ರಾಧಿಪತಿ ಹತ್ತನೇ ಮನೆ ಕೇಂದ್ರ ಸ್ಥಾನದಲ್ಲಿರೋದ್ರಿಂದ ಒಂದಷ್ಟು ಬಲ ಬಂದೇ ಬರುತ್ತೆ. ಇನ್ನು ಕೇತುನು ಸಹ ವೃಶ್ಚಿಕ ರಾಶಿಯಲ್ಲಿ ಇರ್ತಕ್ಕಂಥದ್ದು. ಆದರೆ ಡಿಗ್ರಿ ವೈಸು ಕೇತು ನಾಲ್ಕನೇ ಭಾವಕ್ಕೆ ಬರ್ತಾನೆ, ವಿದ್ಯಾಸ್ಥಾನ. ಕೇತು ಇಲ್ಲಿ ಉಚ್ಚನಾಗಿರೋದ್ರಿಂದ ನಾಲ್ಕನೇ ಭಾವಕ್ಕೂ ನಾಲ್ಕನೇ ಭಾವನೂ ಒಳ್ಳೆಯದು, ಮತ್ತು ವೃಶ್ಚಿಕ ರಾಶಿನೂ ಕೇತುಗೆ ಒಳ್ಳೆಯದೇ ಆಗಿರೋದ್ರಿಂದ ಒಂದಷ್ಟು. ಮತ್ತೆ ಆ ಗುರು ಇಲ್ಲಿ ನಾಲ್ಕನೇ ಭಾವ ನೋಡ್ತಾನೆ. ಹತ್ತನೇ ಮನೇಲಿ ಇರ್ತಕ್ಕಂಥ ಗುರು ನಾಲ್ಕನೇ ಭಾವ ನೋಡೋದ್ರಿಂದ, ನಾಲ್ಕನೇ ಭಾವದಲ್ಲಿ ಕೇತು ಇರೋದ್ರಿಂದ ಉತ್ತಮವಾದಂಥ ಎಜುಕೇಶನ್ ಸಿಗುತ್ತೆ, ಎಜುಕೇಶನ್ ಚೆನ್ನಾಗಾಗುತ್ತೆ, ಒಳ್ಳೆ ರೀತಿಯ ಒಂದು ಸ್ವಂತ ಮನೆ, ಭೂಮಿ ಯೋಗ ಎಲ್ಲನೂ ಸಹ ಇಲ್ಲಿ ನಾಲ್ಕನೇ ಭಾವದಿಂದ ಉಂಟಾಗ್ತದೆ. ಯಾಕೆಂದ್ರೆ ನಾಲ್ಕನೇ ಮನೆ ಅಧಿಪತಿಯಾಗಿರ್ತಕ್ಕಂಥ ಗುರು ಇಲ್ಲಿ ಮಿಥುನ ರಾಶಿಯಲ್ಲಿ ಆರಿದ್ರ ನಕ್ಷತ್ರದಲ್ಲಿರ್ತಕ್ಕಂಥದ್ದು, ಹದಿನಾರು ಡಿಗ್ರಿಯಲ್ಲಿ ಹತ್ತನೇ ಭಾವದಲ್ಲಿರ್ತಕ್ಕಂಥದ್ದು, ಕರ್ಮಸ್ಥಾನದಲ್ಲಿರ್ತಕ್ಕಂಥದ್ದು.
ಆದರೆ ಗುರುಗೆ ಇಲ್ಲಿ ಕೇಂದ್ರಾಧಿಪತ್ಯ ದೋಷ ಬರ್ತದೆ. ಆ ಕೇಂದ್ರಾಧಿಪತ್ಯ ದೋಷದಿಂದ ಒಂದಷ್ಟು ಆ ದಾಂಪತ್ಯ ಜೀವನದಲ್ಲಿ ಮತ್ತೆ ಅವ್ರು ಮಾಡ್ತಕ್ಕಂಥ ಕೆಲಸದಲ್ಲಿ ಒಂದಷ್ಟು ತೊಂದರೆಗಳು ಉಂಟಾಗ್ತದೆ, ಸಣ್ಣ ಪುಟ್ಟ ಲೋಪದೋಷ ಉಂಟಾಗ್ತದೆ. ಅದನ್ನ ಹೇಳ್ತೀನಿ ಯಾವ ರೀತಿ ಅಂತ. ಆದರೆ ಹತ್ತನೇ ಮನೆ ಕರ್ಮಸ್ಥಾನದಲ್ಲೇ ಇರೋದ್ರಿಂದ, ಕೇಂದ್ರದಲ್ಲೇ ಇರೋದ್ರಿಂದ, ಕೇಂದ್ರ ಸ್ಥಾನದಲ್ಲೇ ಇರೋದ್ರಿಂದ ಸ್ವಂತ ಮನೆ, ಭೂಮಿ ಯೋಗ, ವಾಹನ ಯೋಗ ಎಲ್ಲ ಸಹ ತುಂಬಾ ಚೆನ್ನಾಗಿ ಅನುಕೂಲಕಾರಿ ಆಗ್ತದೆ. ಇನ್ನು ಜಾತಕದಲ್ಲಿ ಪಂಚಮಾಧಿಪತಿ ಮತ್ತೆ ಆರನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ಶನಿ ಒಂಬತ್ತಲ್ಲಿರೋದ್ರಿಂದ, ಇವತ್ತು ರಾಹುನು ಜೊತೆಲಿರೋದ್ರಿಂದ ಒಂದಷ್ಟು ಸಣ್ಣ ಪುಟ್ಟ ಸಂತಾನದ ಸಮಸ್ಯೆ ಆಗಾಗ ಉಂಟಾಗ್ತದೆ. ಆದರೂ ಸಹ ಒಂಬತ್ತನೇ ಭಾವನೆ ಇರೋದ್ರಿಂದ ಒಂದೋ ಒಂದ್ ಒಂದಾದರೂ ಅಭಾಷಣ ಆಗ್ಬೋದು ಅಥವಾ ಇನ್ನೇನಾದ್ರು ಸಣ್ಣ ಪುಟ್ಟ ಲೋಪದೋಷ ಆಗ್ಬೋದು ಸಂತಾನದ ವಿಚಾರದಲ್ಲಿ. ಆದರೆ ಹುಟ್ಟತಕ್ಕಂಥ ಮಕ್ಕಳು ಉನ್ನತ ಮಟ್ಟದ ಒಂದು ಸಂತಾನ ಬರುತ್ತೆ. ಹೈಯರ್ ಎಜುಕೇಶನ್ ಮಾಡ್ತಕ್ಕಂಥ ಮಕ್ಕಳು ಇವ್ರ ಜೀವನದಲ್ಲಿ ಇವರಿಗೆ ಜನಿಸ್ತಕ್ಕಂಥದ್ದು, ಹುಟ್ಟತಕ್ಕಂಥದ್ದು ಸಹ ಉಂಟಾಗ್ತದೆ. ಉತ್ತಮವಾದಂಥ ಅದೃಷ್ಟ ಇಲ್ಲಿ ಕನ್ಯಾ ಲಗ್ನಕ್ಕೆ ಶನಿ ಯೋಗಕಾರಕ ಆಗಿರೋದ್ರಿಂದ, ಅದರಲ್ಲೂ ಐದು ಆರು ಮನೆ ಅಧಿಪತಿಗಳಾಗಿ ಒಂಬತ್ತರಲ್ಲಿ ಬಂದಿರೋದ್ರಿಂದ ಖಂಡಿತವಾಗ್ಲೂ ಶನಿ ದಶೆಯಲ್ಲಿ, ಶನಿ ಭುಕ್ತಿಗಳಲ್ಲಿ ಶನಿಯಿಂದ ಉತ್ತಮವಾದಂಥ ರಾಜಯೋಗನ ಇವ್ರು ಪಡ್ಕೋಬಹುದು. ಯಾಕಂದ್ರೆ ಶನಿ ಇಲ್ಲಿ ರೋಹಿಣಿ ನಕ್ಷತ್ರದಲ್ಲಿ ಹತ್ತೊಂಬತ್ತು ಡಿಗ್ರಿಯಲ್ಲಿ ಇರ್ತಕ್ಕಂಥದ್ದು ಒಂದಷ್ಟು ಅದೃಷ್ಟ ಕೊಟ್ಟೇ ಕೊಡುತ್ತೆ. ಸಪ್ತಮಾಧಿಪತಿ ಆಗಿರ್ತಕ್ಕಂಥ ಗುರು, ಏಳನೇ ಮನೆಗೆ ಅಧಿಪತಿಯಾಗಿರ್ತಕ್ಕಂಥ ಗುರು ನಾಲ್ಕಕ್ಕೂ ಅಧಿಪತಿಯಾಗಿ ಹತ್ತಕ್ಕೆ ಕೇಂದ್ರ ಸ್ಥಾನದಲ್ಲಿ ಬಂದಿರತಕ್ಕಂಥದ್ದು ಒಂದಷ್ಟು ಗುರುವಿನಿಂದ ಬರಬೇಕಾಗಿರ್ತಕ್ಕಂಥ ಒಂದಷ್ಟು ಪುಣ್ಯ ಫಲನ ಕೊಡ್ತಾನೆ. ಆದರೆ ಕೇಂದ್ರಾಧಿಪತ್ಯ ದೋಷ ಬರೋದ್ರಿಂದ ದಾಂಪತ್ಯದಲ್ಲಿ ಆಗಾಗ ಒಂದಷ್ಟು ಜಗಳಗಳು, ಮನಸ್ತಾಪಗಳು ದಾಂಪತ್ಯದ ವಿಚಾರದಲ್ಲಿ, ಉದ್ಯೋಗದ ವಿಚಾರದಲ್ಲಿ. ಆದರೆ ಹತ್ತನೇ ಮನೆಯ ಅಧಿಪತಿ ಬುಧ ಒಂಬತ್ತರಲ್ಲಿ ಶುಕ್ರನ ಜೊತೆ ಇರ್ತಕ್ಕಂಥದ್ದು. ಇಲ್ಲಿ ಒಂಬತ್ತನೇ ಹತ್ತನೇ ಮನೆ ಕರ್ಮಸ್ಥಾನಾಧಿಪತಿ ಆಗಿರ್ತಕ್ಕಂಥ ಬುಧ ಜಾತಕದಲ್ಲಿ ಒಂಬತ್ತರಲ್ಲಿ ಪಿತೃಸ್ಥಾನ, ದೈವಸ್ಥಾನದಲ್ಲಿ ಇರ್ತಕ್ಕಂಥದ್ದು ಉತ್ತಮವಾದಂಥ ಎಜುಕೇಶನ್ ಕೊಡ್ತಕ್ಕಂಥದ್ದು, ವಾಕ್ಸ್ಥಾನ, ಮಾತು ಮಾತುಗಾರಿಕೆ, ಹೈಯರ್ ಎಜುಕೇಶನ್ ಕೊಡ್ತಕ್ಕಂಥದ್ದು, ಮತ್ತೆ ಉತ್ತಮವಾದಂಥ ಉದ್ಯೋಗ ಸಿಗ್ತಕ್ಕಂಥದ್ದು ಸಹ ಉಂಟಾಗ್ತದೆ. ಕೆಲಸಕ್ಕೆ ಯಾವುದೇ ರೀತಿ ಏನೇ ಕಷ್ಟ ಕಾರ್ಪಣ್ಯಗಳು ಬಂದು ಸಹ ಅದೃಷ್ಟ ಅನ್ನೋದು ಕೈ ಹಿಡಿಯುತ್ತೆ. ಉತ್ತಮವಾದಂಥ, ತುಂಬ ಚೆನ್ನಾಗಿ ಉತ್ತಮ ಅಂತ ಆದಾಯ ಆದಾಯ ಬರ್ತಕ್ಕಂಥ ಉದ್ಯೋಗ ಇವರಿಗೆ ಸಿಗ್ತಕ್ಕಂಥದ್ದು ಹಾಗೇ ಆಗ್ತದೆ, ಬಂದೇ ಬರುತ್ತೆ. ಮತ್ತೆ ಹತ್ತನೇ ಭಾವದಲ್ಲಿ, ಹತ್ತನೇ ಮನೆಯಲ್ಲಿ ಗುರು ಗ್ರಹ ಇರ್ತಕ್ಕಂಥದ್ದು, ಶನಿ ಗ್ರಹ ಇರ್ತಕ್ಕಂಥದ್ದು, ರಾಹು ಇರ್ತಕ್ಕಂಥದ್ದು, ಒಂದಷ್ಟು ನಾನಾ ಥರ ಬಿಸ್ನೆಸ್ ಮಾಡ್ತಕ್ಕ ಮಾಡೋದಕ್ಕೂ ಯೋಗ ಇದೆ. ಬೇರೆ ಬೇರೆ ರೀತಿಯ ಕೆಲಸಗಳು ಮಾಡಿ ಸ ಧನ ಸಂಪಾದನೆ ಮಾಡ್ತಕ್ಕಂಥ ಯೋಗ ಖಂಡಿತವಾಗ್ಲೂ ಜಾತಕದಲ್ಲಿ ಉತ್ತಮವಾದ ರಾಜಯೋಗದಲ್ಲೇ ಇದೆ. ಹೈಯರ್ ಎಜುಕೇಷನು ಇದೆ, ನಾನಾ ಒಂದೆರಡು ಬಿಸ್ನೆಸ್ ಮಾಡೋಕ್ಕೂ ಯೋಗ ಇದೆ, ಕೆಲಸಕ್ಕೂ ಹೋಗೋಕ್ಕೂ ಯೋಗ ಇದೆ. ನಾನಾ ಥರ ಆಪ್ಷನ್ಸ್ ಇಲ್ಲಿ ಶನಿ ಗ್ರಹದಿಂದ, ರಾಹುವಿಂದ, ಗುರುವಿಂದ ಉಂಟಾಗ್ತಕ್ಕಂಥದ್ದು ಖಂಡಿತವಾಗ್ಲೂ ರಾಜಯೋಗನ ಕೊಟ್ಟೇ ಕೊಡುತ್ತೆ. ನಂತರ ಜಾತಕದಲ್ಲಿ ನೋಡಿ, ಹನ್ನೆರಡನೇ ಮನೆ ಅಧಿಪತಿಯಾಗಿರ್ತಕ್ಕಂಥ ರವಿ ಅಷ್ಟಮಕ್ಕೆ ಬಂದ್ಬಿಟ್ಟಿರ್ತಕ್ಕಂಥದ್ದು, ಎಂಟನೇ ಮನೆಗೆ ಬಂದಿರತಕ್ಕಂಥದ್ದು, ಅಷ್ಟಮ ಭಾವಕ್ಕೆ ಬಂದಿರತಕ್ಕಂಥದ್ದು ದೋಷಕಾರಿಯಾಗ್ತದೆ. ರವಿ ಮೇಷರಾಶಿಯಲ್ಲಿ ಹದಿನೈದು ಡಿಗ್ರಿಯಲ್ಲಿ ಇರ್ತಕ್ಕಂಥದ್ದು. ಆ ಮೇಷರಾಶಿಯಲ್ಲಿ ಹದಿನೈದು ಡಿಗ್ರಿಯಲ್ಲಿ ರವಿ ಉಚ್ಚನಾಗಿದ್ದಾನೆ. ಆದರೆ ಭರಣಿ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು, ಆದರೆ ಅಷ್ಟಮ ಭಾವ ದೋಷಕಾರಿಯಾಗ್ತದೆ. ರವಿಗೆ ಯಾವತ್ತೂ ಅಷ್ಟು ಎಂಟನೇ ಮನೆ ಒಳ್ಳೆಯದಲ್ಲ. ಸೊ ಹಾಗಾಗಿ ಇಲ್ಲಿ ಮತ್ತೆ ಎಂಟನೇ ಮನೆ ಅಷ್ಟಮಾಧಿಪತಿ ಕುಜ ಒಂಬತ್ತಕ್ಕೆ ಬಂದಿರತಕ್ಕಂಥದ್ದು ದೋಷಕಾರಿಯಾಗ್ತದೆ. ಭೂಮಿ ಯೋಗ, ಪಿತ್ರಾರ್ಜಿತ ಆಸ್ತಿ, ಶ್ರೀಮಂತಿಕೆ ಎಲ್ಲನೂ ಕುಜ ಕೊಡ್ತಾನೆ. ಆದರೆ ತಂದೆಗೆ ಆರೋಗ್ಯದ ವಿಚಾರದಲ್ಲಿ ತಂದೆಗೆ ಶುಗರ್ ವಿಚಾರದಲ್ಲಿ, ತಂದೆಗೆ ಬಿ ಪಿ ವಿಚಾರದಲ್ಲಿ, ಆರೋಗ್ಯದ ವಿಚಾರದಲ್ಲಿ ತೊಂದರೆ ಕೊಡ್ತಾನೆ. ಮತ್ತೆ ಪಿತೃಕಾರಕ ಗ್ರಹ ರವಿ ಹನ್ನೆರಡನೇ ಮನೆ ಅಧಿಪತಿಯಾಗಿ ಎಂಟಕ್ಕೆ ಹೋಗಿರೋದ್ರಿಂದ ತಂದೆ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆಗಳಾಗ್ತದೆ. ತಂದೆಗೆ ಶುಗರ್ ವಿಚಾರದಲ್ಲೋ, ಆರೋಗ್ಯದ ವಿಚಾರದಲ್ಲೋ, ಇನ್ನೇನೋ ದಾಯಾದಿಗಳ ಜಗಳದಲ್ಲೋ, ಭೂಮಿ ವಿಚಾರದಲ್ಲೋ, ಲಿಟಿಗೇಷನ್ ವಿಚಾರದಲ್ಲೋ ಸಣ್ಣ ಪುಟ್ಟ ತೊಂದರೆಗಳು ಉಂಟಾಗ್ತಕ್ಕಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಅದೊಂದು ವಿಚಾರವಾಗಿ ತಂದೆಯ ಆರೋಗ್ಯದ ವಿಚಾರವಾಗಿ ಬಹಳ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಅದನ್ನು ಬಿಟ್ಟರೆ ಕುಜನಿಂದ ಬರಬೇಕಾಗಿರ್ತಕ್ಕಂಥ ಭೂಮಿಯೋಗ, ಪಿತ್ರಾರ್ಜಿತ ಆಸ್ತಿ, ಧನಯೋಗ ಎಲ್ಲನೂ ಸಹ ಈ ಜಾತಕ ವ್ಯಕ್ತಿ ಜಾತಕದ ವ್ಯಕ್ತಿ ಅನುಭವಿಸೋದಕ್ಕೆ ಸಂಪೂರ್ಣ ಯೋಗ ಇಲ್ಲಿ ಕಾಣಿಸ್ತಾ ಇದೆ. ಸೊ ನಾಲ್ಕನೇ ಮನೆ ಏಳನೇ ಮನೆ ಅಧಿಪತಿ ತುಂಬಾ ಚೆನ್ನಾಗಿದ್ದಾರೆ, ಒಂಬತ್ತನೇ ಮನೆ ಅಧಿಪತಿ ಚೆನ್ನಾಗಿದ್ದಾನೆ, ಎರಡನೇ ಮನೆ ಅಧಿಪತಿ ಚೆನ್ನಾಗಿರೋದ್ರಿಂದ ಖಂಡಿತವಾಗ್ಲೂ ಜೀವನದಲ್ಲಿ ಉತ್ತಮವಾದಂಥ ಎಜುಕೇಶನ್ ಯೋಗ ಇದೆ, ಹೈಯರ್ ಎಜುಕೇಶನ್ ಯೋಗ ಇದೆ, ಉದ್ಯೋಗನೂ ಅಷ್ಟೇ ತುಂಬಾ ಚೆನ್ನಾಗಿರ್ತಕ್ಕಂಥ ಉದ್ಯೋಗ ಸಿಗುತ್ತೆ ಜಾತಕದಲ್ಲಿ. ಆದರೆ ದಾಂಪತ್ಯ ದೋಷ ಮತ್ತೆ ಇಲ್ಲಿ ಕರ್ಮಸ್ಥಾನಕ್ಕೆ ಕರ್ಮದ ದೋಷ ಯಾವ ರೀತಿ ಬರುತ್ತಂದ್ರೆ, ಕೇಂದ್ರಾಧಿಪತ್ಯ ದೋಷ ಏಳನೇ ಮನೆ ಅಧಿಪತಿಯಾಗಿ ಹತ್ತಕ್ಕೆ ಬಂದಿರೋದ್ರಿಂದ ಇವರಿಗೆ ಅಷ್ಟೇ ರೀತಿಯ ಉತ್ ಉನ್ನತ ಮಟ್ಟದ ಎಜುಕೇಶನ್ ಮಾಡಿರ್ತಕ್ಕಂಥ ಹುಡುಗಿ, ಕೆಲಸದಲ್ಲಿರ್ತಕ್ಕಂಥ ಹುಡುಗಿನೇ ಸಿಗ್ತಕ್ಕಂಥದ್ದು. ಆದರೆ ಅನ್ಯೋನ್ಯತೆ ವಿಚಾರದಲ್ಲಿ ಆಗಾಗ ಇಬ್ರಿಗೂ ಜಗಳಗಳಾಗ್ತಕ್ಕಂಥದ್ದು, ಮನಸ್ತಾಪಗಳು ಬರ್ತಕ್ಕಂಥದ್ದು ಸಹ ಇರ್ತದೆ. ಅದನ್ನ ಇವರು ಒಂದಷ್ಟು ರೀತಿ ಅನುಸರಿಸ್ಕೊಂಡು ಹೋಗೋದ್ರಿಂದ ಆ ಒಂದು ಜೀವನ, ದಾಂಪತ್ಯ ಜೀವನ ಸರಿ ಮಾಡ್ಕೋಬಹುದು. ನೋಡಿ, ನವಾಂಶದಲ್ಲಿ ಆ ಮಕರ ಲಗ್ನ, ಸಪ್ತಮ ಒಂದು ದಾಂಪತ್ಯ ಜೀವನ, ಸಪ್ ಸಪ್ತಮಾಧಿಪತಿಯಾಗಿರ್ತಕ್ಕಂಥ ಚಂದ್ರ ಜಾತಕದಲ್ಲಿ ಮಾಂದಿಯ ಜೊತೆ ಹನ್ನೊಂದರಲ್ಲಿ ಇರ್ತಕ್ಕಂಥದ್ದು ನೀಚ ಆಗಿರ್ತಕ್ಕಂಥದ್ದು. ಇಲ್ಲಿ ಚಂದ್ರ ವೃಶ್ಚಿಕ ರಾಶಿಯಲ್ಲಿ ನೀಚ ಆಗಿದ್ದಾನೆ, ಆ ಜೊತೆಲಿ ಮಾಂದಿರೋದ್ರಿಂದ ದಾಂಪತ್ಯಕ್ಕೆ ಸಮಸ್ಯೆ ಇಲ್ಲೂ ಸಹ ಕಾಡ್ತಾ ಇದೆ. ಸೊ ಇಲ್ಲಿನೂ ದಾಂಪತ್ಯದ ಒಂದು ಸಮಸ್ಯೆ ಇರ್ತಕ್ಕಂಥದ್ದು. ಇಲ್ಲಿ ಕೇಂದ್ರಾಧಿಪತ್ಯ ದೋಷದಿಂದ ದಾಂಪತ್ಯದ ಸಣ್ಣ ಪುಟ್ಟ ಲೋಪದೋಷ ಉಂಟಾಗ್ತದೆ. ನಂತರ ಜಾತಕದಲ್ಲಿ ನೋಡಿ, ಇವರಿಗೆ ಆ ಚಂದ್ರ ವೃಶ್ಚಿಕ ರಾಶಿಯಲ್ಲಿ ಇರ್ತಕ್ಕಂಥದ್ದು, ನವಾಂಶದಲ್ಲೂ ಚಂದ್ರ ವೃಶ್ಚಿಕ ರಾಶಿಯಲ್ಲಿ ಇರ್ತಕ್ಕಂಥದ್ದು. ಆದರೆ ಇಲ್ಲಿ ಚಂದ್ರನಿಗೆ ವರ್ಗೋತ್ತಮ ಆಗುವುದಿಲ್ಲ. ಎಲ್ಲಾ ಗ್ರಹಗಳಿಗೂ ವರ್ಗೋತ್ತಮ ಇದ್ರೆ ಚಂದ್ರನಿಗೆ ವರ್ಗೋತ್ತಮ ಇಲ್ಲ ಅಂತ ಒಂದು ಶಾಸ್ತ್ರ ಇದೆ. ಹಾಗಾಗಿ ಚಂದ್ರನಿಗೆ ವರ್ಗೋತ್ತಮ ಬರುವುದಿಲ್ಲ. ಲಾಭಸ್ಥಾನಾಧಿಪತಿ ಚಂದ್ರ ಇಲ್ಲಿ ಮೂರನೇ ಭಾವದಲ್ಲಿ ನೀಚ ಆಗಿರ್ತಕ್ಕಂಥ ದೋಷಕಾರಿಯಾಗ್ತದೆ. ಚಂದ್ರನಿಗೆ ಇಲ್ಲಿ ಯಾವ ಹಿಂದ್ಗಡೆ ಯಾವುದೇ ಗ್ರಹ ಇಲ್ಲ, ಮುಂದ್ಗಡೆ ಕೇತು ಇರತಕ್ಕಂಥದ್ದು ಅಷ್ಟು ಬಲ ಇರೋದಿಲ್ಲ. ಆದ್ರೂ ಕೇಂದ್ರ ಸ್ಥಾನದಲ್ಲಿ ಇಲ್ಲಿ ಮೂರನೇ ಮನೆಗೆ ಆಪೋಸಿಟು, ಒಂಬತ್ತನೇ ಮನೆ ಶುಕ್ರ, ಬುಧ, ಕುಜ ಇರೋದ್ರಿಂದ ಕೇಂದ್ರ ಸ್ಥಾನದಲ್ಲಿ ಒಂದಷ್ಟು ಧನಕಾಸಿನ ಒಂದು ಸಹಾಯ, ತಂದೆ ತಾಯಿ ಕಡೆಯಿಂದ ತುಂಬಾ ಒಂದು ಸಹಾಯ ಸಿಗ್ತಕ್ಕಂಥದ್ದು, ತಂದ ತನ್ನ ತಂದೆ ಅಥವಾ ತಾಯಿ ಒಂದು ಆಸ್ತಿ ವಿಚಾರದಲ್ಲಿ ಅದೃಷ್ಟ ಇರ್ತಕ್ಕಂಥದ್ದು, ಅದರಿಂದ ಹೆಚ್ಚು ಲಾಭ ಪಡ್ಕೊಳ್ತಕ್ಕಂಥದ್ದು ಈ ಜಾತಕದ ವ್ಯಕ್ತಿಗೆ ಖಂಡಿತ ಉಂಟಾಗ್ತದೆ. ಸೊ ಇನ್ನು ಜಾತಕದಲ್ಲಿ ಗುರು ತಾನಿರೋ ಜಾಗದಿಂದ ಪಂಚಮ ದೃಷ್ಟಿಯಿಂದ ಇಲ್ಲಿ ಎರಡನೇ ಮನೆಯನ್ನು ನೋಡ್ತಾನೆ, ಸಪ್ತಮ ದೃಷ್ಟಿಯಿಂದ ನಾಲ್ಕನೇ ಮನೆಯನ್ನು ನೋಡ್ತಾನೆ, ಮತ್ತು ಒಂಬತ್ತನೇ ದೃಷ್ಟಿಯಿಂದ ಆರನೇ ಮನೆ ಕುಂಭರಾಶಿಯನ್ನು ನೋಡ್ತಕ್ಕಂಥದ್ರಿಂದ ಖಂಡಿತವಾಗ್ಲೂ ಒಂದಷ್ಟು ಆ ಭಾವಗಳಿಗೆ ಉತ್ತಮವಾದಂಥ ಆ ಗುರುವಿನ ದೃಷ್ಟಿಯಿಂದ ಉತ್ತಮ ಫಲಗಳಲ್ಲಿ ಜಾತಕದ ವ್ಯಕ್ತಿ ಅನುಭವಿಸೋದಕ್ಕೆ ಒಳ್ಳೆ ಯೋಗ ಇದೆ. ಹತ್ತನೇ ಮನೆಯಲ್ಲಿ ರಾಹು ಮತ್ತೆ ಶನಿ ಗುರು ಇರತಕ್ಕಂಥದ್ದು ಉದ್ಯೋಗದಲ್ಲಿ ಒಂದಷ್ಟು ಯಶಸ್ಸು, ಕೀರ್ತಿ, ಸಂಪಾದನೆ, ನಾನಾ ಥರ ಉದ್ಯೋಗ ಮಾಡೋದಕ್ಕೆ, ಬಿಸ್ನೆಸ್ ಮಾಡೋದಕ್ಕೆಲ್ಲ ಅನುಕೂಲ ಮಾಡಿಕೊಡುತ್ತೆ. ಆದರೆ ರಾಶಿ ವೈಸು ಕುಜ ಮತ್ತೆ ರಾಹು ಒಂದನೇ ಒಂದೇ ಮನೇಲಿ ಇರ್ತಕ್ಕಂಥದ್ದು, ಕುಜ ಮತ್ತೆ ರಾಹು ಒಂದೇ ಮನೇಲಿ ಇರ್ತಕ್ಕಂಥದ್ದು, ಶನಿ ಸಹ ಒಂದೇ ಮನೇಲಿ ಇರ್ತಕ್ಕಂಥದ್ದು.
ಹಾಗಾಗಿ ತಂದೆ ವಿಚಾರದಲ್ಲಿ, ತಂದೆ ಆರೋಗ್ಯದ ವಿಚಾರದಲ್ಲಿ, ಒಂದಷ್ಟು ಸರ್ಪದ ವಿಚಾರದಲ್ಲಿ, ಈಗ ಯಾಕಂದ್ರೆ ಇವರಿಗೆ ಇಲ್ಲಿ ರಾಹು ಕುಜ ಒಂದೇ ಮನೇಲಿರೋದ್ರಿಂದ ಈ ಸರ್ಪದ ಬಾ ವಿಚಾರದಲ್ಲಿ, ಹಾವಿ ಹಾವಿನ ವಿಚಾರದ ದೋಷಕಾರಿಯಾಗೋದ್ರಿಂದ ಸರ್ಪದೋಷ ನಿವಾರಣೆ ಅಥವಾ ಆಶ್ಲೇಷ ಬಲಿ ಅದೊಂದು ಪೂಜೆ ಮಾಡ್ಕೊಳ್ಳೋದ್ರಿಂದ ತುಂಬಾ ಅನುಕೂಲಕಾರಿ ಆಗ್ತದೆ. ಯಾಕಂದ್ರೆ ಅಷ್ಟಮ ಎಂಟನೇ ಮನೆ ಅಧಿಪತಿ ಒಂಬತ್ತಕ್ಕೆ ಬಂದಾಗ ಅದು ದೈವ ಕಾರ್ಯಗಳಿಗೆ, ಅದೃಷ್ಟಕ್ಕೆ ಮತ್ತು ತಂದೆ ವಿಚಾರದಲ್ಲಿ ಆಗಾಗ ಸ್ವಲ್ಪ ದೋಷಕಾರಿಯಾಗ್ತದೆ, ಸ್ವಲ್ಪ ಕೆಟ್ಟ ಫಲಗಳನ್ನು ನೀಡ್ತದೆ. ಅದಕ್ಕೋಸ್ಕರ ಇವರು ಖಂಡಿತವಾಗ್ಲೂ ಇಲ್ಲಿ ಸರ್ಪದ ಒಂದು ಆರಾಧನೆ, ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಆ ದೋಷದಿಂದ ಸ್ವಲ್ಪ ಸ್ವಲ್ಪ ಪಾರಾಗ್ತಕ್ಕಂಥ ಯೋಗ ಖಂಡಿತ ಕಾಣಿಸ್ತಾ ಇದೆ. ಇನ್ನು ಧನಕಾರಕ ಆಗಿರ್ತಕ್ಕಂಥ ಗುರು ಚೆನ್ನಾಗಿದ್ದಾನೆ, ಕೇಂದ್ರ ಸ್ಥಾನದಲ್ಲಿ ಇರ್ತಕ್ಕಂಥ ಧನ ಉತ್ತಮ ಧನಯೋಗ, ಮತ್ತೆ ಧನಸ್ಥಾನಾಧಿಪತಿ ಶುಕ್ರನು ತನ್ನ ಸ್ವಂತ ಮನೆಯ ಭಾಗ್ಯಸ್ಥಾನದಲ್ಲಿರೋದ್ರಿಂದ ಖಂಡಿತವಾಗ್ಲೂ ಉತ್ತಮವಾದಂಥ ಎಜುಕೇಶನ್ನು, ಉತ್ತಮವಾದಂಥ ಕೆಲಸ, ಉತ್ತಮವಾದಂಥ ಧನಯೋಗ ಖಂಡಿತ ಜಾತಕದಲ್ಲಿರ್ತಕ್ಕಂಥದ್ದು ಅದೃಷ್ಟ ಕೊಡುತ್ತೆ. ಆದರೆ ದೋಷಕಾರಿಯಾಗಿರ್ತಕ್ಕಂಥದ್ದು ಮಾಂದಿ ಲಗ್ನದಲ್ಲೇ ಇದ್ದಾನೆ, ತೀವ್ರವಾದ ಕೋಪ, ಆ ಶರ್ಟ್ ಟೆಂಪರು, ಹೊಡೆದಾಟ ಬಡದಾಟ ಆಗ್ತಕ್ಕಂಥದ್ದು, ಅನಾವಶ್ಯಕವಾಗಿ ಜಗಳಾಡಿ ತೊಂದರೆ ತಂದಿಟ್ಟುಕೊಳ್ತಕ್ಕಂಥದ್ದು ಸಹ ಉಂಟಾಗ್ತದೆ. ಮತ್ತೆ ರವಿ ಅಷ್ಟಮದಲ್ಲಿ ಇರ್ತಕ್ಕಂಥದ್ದು ಹನ್ನೆರಡನೇ ಮನೆ ಅಧಿಪತಿಯಾಗಿ ತಂದೆ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಬಹಳ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ನೋಡಿ, ಇವರಿಗೆ ದಶಾಭುಕ್ತಿ ವಿಚಾರ ಬರೋದಾದ್ರೆ ಕೇತು ಮಹಾದಶೆ ನಡೀತಾ ಇದೆ, ಎರಡ್ ಸಾವಿರದ ಇಪ್ಪತ್ತೇಳವರೆಗೂ ಇರುತ್ತೆ. ಕೇತು ಮಹಾದಶೆಯಲ್ಲಿ ಪ್ರೆಸೆಂಟ್ ಇವ್ರು ನಡೀತಾ ಇರ್ತಕ್ಕಂಥದ್ದು ಗುರುಭುಕ್ತಿ. ಕೇತು ಮಹಾದಶೆಯಲ್ಲಿ ಗುರುಭುಕ್ತಿ ನಡೀತಾ ಇದೆ. ಆ ಗುರುಭುಕ್ತಿ ಜನವರಿ ಇಪ್ಪತ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಆ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಒಂದು ವರ್ಷಗಳ ಕಾಲ ಇರತಕ್ಕಂಥದ್ದು. ಸೊ ಪ್ರೆಸೆಂಟ್ ಇವರಿಗೆ ಕೇತು ದಶೆಯಲ್ಲಿ ಗುರುಭುಕ್ತಿ ನಡೀತಾ ಇದೆ. ಕೇತು ನಾಲ್ಕನೇ ಮನೆಯಲ್ಲಿ ಇರ್ತಕ್ಕಂಥದ್ದು, ಗುರು ಹತ್ತನೇ ಮನೆಯಲ್ಲಿ ಇರ್ತಕ್ಕಂಥದ್ದು. ಕೇತು ದಶೆಯಲ್ಲಿ ಗುರುಭುಕ್ತಿ ಖಂಡಿತ ಉದ್ಯೋಗದ ವಿಚಾರದಲ್ಲಿ, ಮದುವೆ ವಿಚಾರದಲ್ಲಿ ಒಂದಷ್ಟು ರೀತಿಯ ಅನುಕೂಲಗಳು ಖಂಡಿತ ಉಂಟಾಗ್ತದೆ. ನೆಕ್ಸ್ಟ್ ಗುರು ದಶೆ, ಗುರು ಭುಕ್ತಿ ಮುಗಿದ್ಮೇಲೆ ಶನಿ ಭುಕ್ತಿ ಬರುತ್ತೆ. ಸೊ ಶನಿ ಭುಕ್ತಿನೂ ತುಂಬಾ ಚೆನ್ನಾಗಿದೆ, ತೊಂದರೆ ಹತ್ತನೇ ಮನೇಲಿ ಶನಿ ಇರೋದ್ರಿಂದ ಒಂದಷ್ಟು ಉದ್ಯೋಗದಲ್ಲಿ ಯಶಸ್ಸು, ಧನ ಲಾಭ ಎಲ್ಲ ಚೆನ್ನಾಗಿ ಕೊಡ್ತಾನೆ. ನಂತರ ಆ ಶನಿ ಭುಕ್ತಿ ಮುಗಿದ ಮೇಲೆ ಬುಧನ ಭುಕ್ತಿನೇ ಬರುತ್ತೆ. ಲಗ್ನಾಧಿಪತಿಯ ಭುಕ್ತಿನೇ ಬಂದಾಗ ಅದೃಷ್ಟ ಬರುತ್ತೆ. ತಂದೆ ಕಡೆಯಿಂದ ಸೌಕರ್ಯಗಳು, ಸಂಪತ್ತು, ಸುಖಭೋಗ, ಸ್ವಲ್ಪ ಧನಯೋಗ ಎಲ್ಲ ತುಂಬಾ ಚೆನ್ನಾಗಾಗುತ್ತೆ. ಶುಕ್ ಗುರುಭುಕ್ತಿ, ಶನಿ ಭುಕ್ತಿ, ಬುಧ ಭುಕ್ತಿ ಸೊ ಮೂರು ಸಹ ಅನುಕೂಲಕಾರಿಯಾಗಿರುತ್ತೆ, ಏನು ತೊಂದರೆ ಇಲ್ಲ. ಆದ್ರೆ ಇಲ್ಲಿ ಕನ್ಯಾ ಲಗ್ನಕ್ಕೆ ಗುರು ಯೋಗಕಾರಕ ಅಲ್ಲ, ಹಾಗಿರೋ ಕಾರಣ ಒಂದಷ್ಟು ದಾಂಪತ್ಯ ಜೀವನಕ್ಕೆ ಸ್ವಲ್ಪ ತೊಂದರೆ ಆಗ್ತದೆ ಗುರುಭುಕ್ತಿಯಲ್ಲಿ. ಉದ್ಯೋಗದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಅಡಚಣೆ ಬರಬಹುದು, ಅದು ತುಂಬಾ ಏನು ಕೆಟ್ಟ ಮಟ್ಟದಲ್ಲಿ ಇರೋದಿಲ್ಲ, ಡಿಸೆಂಬರ್ಗೆ ಲಾಸ್ಟ್ ಆಗ್ತದೆ. ಸೊ ಹಾಗಾಗಿ ಗುರುಭುಕ್ತಿ ಮುಗಿಯೋವರೆಗೂ ಸ್ವಲ್ಪ ಎಚ್ಚರಿಕೆಯಿಂದ ಇದ್ದು ಸ್ವಲ್ಪ ಕುಲದೇವರ ಕುಲದೇವರ ಆರಾಧನೆ, ಕುಲಗುರುಗಳ ಕುಲಗುರುಗಳ ಆರಾಧನೆ ಮಾಡಿಕೊಳ್ಳೋದ್ರಿಂದ ಖಂಡಿತ ಸ್ವಲ್ಪ ಅನುಕೂಲಕಾರಿಯಾಗ್ತದೆ. ನಂತರ ಶನಿ ಭುಕ್ತಿ, ಕೇತು ದಶೆಯಲ್ಲಿ ಶನಿ ಭುಕ್ತಿ, ಬುಧನ ಭುಕ್ತಿ ಖಂಡಿತ ಒಳ್ಳೇದಾಗ್ತದೆ. ಈ ಬುಧ ಭುಕ್ತಿ ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ಮುಗಿದೋಗುತ್ತೆ, ಅದು ಸಂಪೂರ್ಣ ಕೇತು ದಶೆನೇ ಮುಗಿದೋಗುತ್ತೆ. ಕೇತು ದಶೆ ಮುಗಿದ ಮೇಲೆ ಬರ್ತಕ್ಕಂಥದ್ದೇ ಶುಕ್ರ ಮಹಾದಶೆ ಎರಡ್ ಸಾವಿರದ ಇಪ್ಪತ್ತೇಳರಿಂದ ಆಲ್ಮೋಸ್ಟ್ ಎರಡ್ ಸಾವಿರದ ನಲವತ್ತೇಳವರೆಗೂ ಇಪ್ಪತ್ತು ವರ್ಷಗಳ ಕಾಲ ಶುಕ್ರ ಮಹಾದಶೆ ಇರುತ್ತೆ. ಜಾತಕದಲ್ಲಿ ಶುಕ್ರ ಭಾಗ್ಯಸ್ಥಾನದಲ್ಲಿ ತನ್ನ ಸ್ವಂತ ಮನೆಯಲ್ಲಿರ್ತಕ್ಕಂಥದ್ದು ಅದೃಷ್ಟ ಕೊಡುತ್ತೆ, ತುಂಬಾ ಉತ್ತಮವಾದಂಥ ಸುಖ ಜೀವನ ಕೊಡುತ್ತೆ. ಶುಕ್ರ ನವಾಂಶದಲ್ಲೂ ನಾಲ್ಕನೇ ಮನೆಯಲ್ಲಿ ಇರೋದ್ರಿಂದ ಖಂಡಿತವಾಗ್ಲೂ ಅದೃಷ್ಟ ಕಳೆಯುತ್ತೆ. ಜೀವನದಲ್ಲಿ ಸಾಧನೆ ಮಾಡ್ಕೊಳ್ಳೋದಕ್ಕೆ, ಜೀವನದಲ್ಲಿ ಸೆಟ್ಲ್ ಆಗೋದಕ್ಕೆಲ್ಲ ತುಂಬಾ ಹೆಲ್ಪ್ ಮಾಡುತ್ತೆ. ಆದರೆ ಶುಕ್ರ ದಶೆಯಲ್ಲಿ ಅಷ್ಟಮಾಧಿಪತಿಯಾಗಿ ಕುಜ ಬಂದಿರೋದ್ರಿಂದ, ಶುಕ್ರ ಜೊತೆ ಬಂದಿರೋದ್ರಿಂದ ತಂದೆಯ ಆರೋಗ್ಯದ ವಿಚಾರದಲ್ಲಿ, ಶುಗರ್ ವಿಚಾರದಲ್ಲಿ, ಬಿ ಪಿ ವಿಚಾರದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಉಂಟಾಗ್ತದೆ. ಜಾತಕದಲ್ಲಿ ಉತ್ತಮವಾದಂಥ ಯೋಗ ಅಂತ ಇಲ್ಲಿ ನಾವು ಹೇಳ್ಬೋದು. ಯಾಕಂದ್ರೆ ಅದೃಷ್ಟನೇ ಅಂತ ಹೇಳ್ಬೋದು. ಯಾಕಂದ್ರೆ ಲಗ್ನಾಧಿಪತಿ ಒಂಬತ್ತಕ್ಕೆ ಹೋಗಿ ಒಂಬತ್ತನೇ ಮನೆ ಅಧಿಪತಿ ಜೊತೆಲೇ ಇರೋದ್ರಿಂದ ಖಂಡಿತವಾಗ್ಲೂ ಅದೃಷ್ಟ ಇವ್ರನ್ನ ಕೈ ಹಿಡಿದು ಕಾಪಾಡುತ್ತೆ. ಇದಿಷ್ಟು ಒಂದು ಸಣ್ಣ ಜಾತಕ ವಿಮರ್ಶೆ ಗೆಳೆಯರೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೇದಾಗ್ಲಿ.